ಇಂಥ ಒಂದು ಮೂಕಾಂಬಿಕೆ ರಹಸ್ಯ ನಿಮ್ಗೆ ಹೇಳ್ತೀನಿ. ಕೊಡಚಾದ್ರಿ ಬೆಟ್ಟದಲ್ಲಿ ಜ್ಞಾಪಕ ಇಟ್ಕೊಳ್ಳಿ, ಮಂಗಳವಾರ, ಶುಕ್ರವಾರ, ಭಾನುವಾರ ಕುಂಕುಮಾರ್ಚನೆ ಮಾಡಬೇಕು. ಮಂಗಳವಾರ, ಶುಕ್ರವಾರ, ಭಾನುವಾರ ರಾಹುಕಾಲದಲ್ಲಿ ಕುಂಕುಮಾರ್ಚನೆ ಅಂದರೆ ಆ ದಿನದ ರಾಹುಕಾಲ. ಮಂಗಳವಾರ ಮಂಗಳವಾರ ರಾಹುಕಾಲ, ಶುಕ್ರವಾರ ಶುಕ್ರವಾರ ರಾಹುಕಾಲ, ಭಾನುವಾರ ಭಾನುವಾರ ರಾಹುಕಾಲದಲ್ಲಿ ಕುಂಕುಮಾರ್ಚನೆ ಮಾಡ್ತಾರೆ. ದುರ್ಗಾ ಸಪ್ತಶತಿ, ದೇವಿ ತ್ರಿಶತಿ ಅಂತ ಕೇಳ್ಕೊಳ್ಳಿ. ದೇವಿ ತ್ರಿಶತಿ ಕೊಡಚಾದ್ರಿ ಬೆಟ್ಟದ ಮೇಲಿರ್ತಕ್ಕಂಥ ದುರ್ಗಾಗೆ ಮೂಲ ಕಾಳಭೈರವಲ್ಲಿದ್ದಾನೆ. ವಾರಣಾಸ್ಯಂ ಭೈರವೋ ದೇವೋ ಸಂಸಾರ ಭಯನಾಶನಂ ಅನೇಕ ಜನ್ಮಕೃತಂ ಪಾಪಂ ದರ್ಶನೇನ ವಿನಶ್ಯತಿ. ಆ ದರ್ಶನವನ್ನು ಕೊಟ್ಟಿರ್ತಕ್ಕಂಥ ಕಾಳಭೈರವ ಮಹಾಭೈರವ ಅಂದ್ರೇನೋ, ಭೈರವ ಅಂದರೆ ನಾಯಿ, ಕಾಲಭೈರವ ಅಂದರೆ ತ್ರಿಕಾಲ ತ್ರಿಕಾಲಗಳನ್ನು ನೋಡ್ಕೊಳ್ಳೋರು, ಕಾಳಭೈರವ ಅಂದರೆ ಕಾಳಿ ಜೊತೆ ಇರೋನು. ಸೊ ಈ ಮೂರು ಭೈರವರು ಬೇರೆ. ಮೂರೂ ಭೈರವ ಶಕ್ತಿ ಯಾಕಾದರೂ ಇದ್ದರೆ ಕೊಡಚಾದ್ರಿಯಲ್ಲಿ ಬೆಟ್ಟದ ಮೇಲೆ ದುರ್ಗಾ ಅವಸಾನದಲ್ಲಿದೆ. ಅದಕ್ಕೆ ಅಂಥ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡಿ, ದೇವಿ ತ್ರಿಶತಿಯನ್ನು ಮಾಡಿ, ದೇವಿ ಖಡ್ಗಮಾಲ ಸ್ತೋತ್ರವನ್ನು ಹೇಳಿ ಕುಂಕುಮಾರ್ಚನೆ ಮಾಡ್ತಕ್ಕಂಥ ಏಕೈಕ ಮಹಾಕ್ಷೇತ್ರ ಬೆಟ್ಟದ ಮೇಲೆ ಕೊಡಚಾದ್ರಿಲಿದೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋದರೆ ನೀವೆಲ್ಲ ಕೊಲ್ಲೂರು ಮೂಕಾಂಬಿಕೆಗೆ ಹೋದರೆ ಪ್ರಯೋಜನ ಇಲ್ಲ, ಕೊಡಚಾದ್ರಿಗೆ ಹೋಗಿ ಬಂದ್ರೇ ಫಲ. ಕೊಡಚಾದ್ರಿಗೆ ಜೀಪ್ಗಳು ಹೋಗುತ್ತೆ. ಆ ಜೀಪ್ಗಳು ಡ್ರೈವರಿಂದ ಹಿಡಿದು ಜೀಪ್ಗಳು ಓನರ್ಗಳು ಒಂದು ಸುಮಾರು ನಾನ್ನೂರು ಜೀಪ್ ಇದೆ. ಎಷ್ಟೋ ಒಂದಲ್ಲ ಎರಡಲ್ಲ ಮೂರಲ್ಲ ನಾನ್ನೂರು ಜೀಪು ಎಲ್ಲ ತೆಗೆದಾಕಿರೋರು ಕೇರಳದವರೇ. ಯಾವುದು ಅಂತ ಈಗ ನಮ್ಮ ಮಲಯಾಳದಲ್ಲಿ ಮಾತಾಡಬೇಕು, ಮೇಲೆ ಕರ್ಕೊಂಡು ಹೋಗ್ತೀಯಪ್ಪ ನಮ್ಮ ಬೆಟ್ಟದ ಮೇಲೆ ಇದ್ದರೆ ಮಲಯಾಳದಲ್ಲಿ ಮಾತಾಡಬೇಕು, ಹೀಗಾಗಿದೆ. ಸೊ ಕೊಡಚಾದ್ರಿ ಬೆಟ್ಟದ ಮೇಲೆ ನೀವು ಹೋದರೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ, ಕುಂಕುಮಾರ್ಚನೆ ಮಾಡಿ, ಪ್ರಾರ್ಥನೆ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಅಲ್ಲಿ ಹೋದಾಗ ಮಾಂಸಭಕ್ಷಪ್ರಿಯ ದೇವಿ, ಅಲ್ಲಿ ರಾತ್ರಿ ಹೊತ್ತು ಹುಲಿ ಬರುತ್ತೆ. ಅಲ್ಲಿ ಒಂದಷ್ಟಲ್ಲೆಲ್ಲ ಯಾರೋ ಅದಕ್ಕೆ ಜನಗಳೆಲ್ಲ ಕೆಲವರು ಹೋಗ್ತೀರಾ, ಹೋದಾಗ ಕುಡಿದುಬಿಟ್ಟು ಬಾಟ್ಲುಗಳು ಬಿಸಾಕೋದು, ತಿಂದುಬಿಟ್ಟು ಅಲ್ಲೆಲ್ಲ ಪೇಪರ್ಗಳು ಬಿಸಾಕೋದು ಮಾಡಬೇಡಿ. ದೇವಿ ಸಂಚಾರಕ್ಕೆ ಬರ್ತಾಳೆ. ನಡ್ಕ ನಡೆದಾಡೋ ದೇವಸ್ಥಾನದಲ್ಲಿ ಶಂಕರಾಚಾರ್ಯರನ್ನ ಪ್ರತಿನಿತ್ಯ ಅವಳು ಭೇಟಿ ಮಾಡ್ತಾಳೆ. ಇಲ್ಲಿ ದೇವಸ್ಥಾನದಲ್ಲಿಲ್ಲ ಅವಳು, ಅಲ್ಲಿ ಮೇಲೆ ಓಡಾಡೋ ನಡೆದಾಡೋ ದೇವಿ ಎಲ್ಲಿದ್ದಾಳೆ? ಕೊಡಚಾದ್ರಿ ಬೆಟ್ಟದ ಮೇಲೆ ಕೂತಿದ್ದಾಳೆ. ಅಂಥ ಕೊಡಚಾದ್ರಿ ಪರ್ವತ ಕೇರಳದಲ್ಲಿ ಕೆಳಗಡೆ ಇರತಕ್ಕಂಥ ಭಾಗದಲ್ಲಿ ಭಗವತಿ, ಈ ಕಡೆ ಕರ್ನಾಟಕದ ಭಾಗದಲ್ಲಿ ಮೂಕಾಂಬಿಕೆ, ತ್ರಿಕೋಣಾತ್ಮಿಕ ದೀಪಿಕಾ. ಈ ತ್ರಿಕೋಣವೇ ಮೇಲ್ಗಡೆ ಕೊಡಚಾದ್ರಿ, ಮೇಲ್ ದುರ್ಗಾ, ಈ ಕಡೆ ಲಕ್ಷ್ಮಿ, ಆ ಕಡೆ ಭಗವತಿ. ಈ ಮೂರೂ ಸೇರಿದ್ರೆ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ. ಈ ತ್ರಿಕೋಣದಲ್ಲಿರ್ತಕ್ಕಂಥ ಶಕ್ತಿಯನ್ನು ನೀವು ನೋಡಬೇಕು ಅಂದರೆ ಅಂಥ ಒಂದು ಶಕ್ತಿ ಕೊಡಚಾದ್ರಿ ಬೆಟ್ಟದಲ್ಲಿದೆ. ಸೊ ಹೋದಾಗ ಕುಂಕುಮಾರ್ಚನೆ ಮಾಡೋದು ಮರಿಬೇಡಿ, ಹಣ್ಣು ಹಂಪಲ ತೊಗೊಂಡು ಹೋಗೋದು ಮರಿಬೇಡಿ, ಹೂಗಳು ತೊಗೊಂಡು ಹೋಗೋದು ಮರಿಬೇಡಿ. ಅರ್ಚಕರಿಗೆ ಒಂದು ಮಡ್ಲಕ್ಕಿ ತೊಗೊಂಡು ಹೋಗಿ, ಅಕ್ಕಿ ಬೇಳೆ ಗೀಳೆ ಎಲ್ಲ ತೊಗೊಂಡು ಹೋಗಿ ಲಕ್ಷ್ಮಿಗೆ ಕೊಟ್ಟು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಂಡ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಸಂದಿದ್ದೀರಿ, ನಿಮ್ಮ ಇಷ್ಟಾರ್ಥ ಫಲ ಸಿದ್ಧಿ ಆಗುತ್ತೆ. ಬಹಳ ಸಂತೋಷ ಅಂದರೆ ಏನು ಅಂದರೆ, ಕೊಡಚಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಪುಟಾಣಿ ಮೂರ್ತಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆ ಮೂರ್ತಿ ಯಾರು ಪ್ರತಿಷ್ಠಾಪನೆ ಮಾಡೋದು? ಆದಿಶಂಕರಾಚಾರ್ಯರು ಸ್ವತಃ ಒಂದು ಕಲ್ಲಲ್ಲಿ ರೂಪಕ ಬರೀತಾರಂತೆ, ಪುಟಾಣಿ ರೂಪಕ. ಅದು ಹಾಗೇ ಉಬ್ಬಿ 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 ಆ ಕಡೆಯಿಂದ ಆಕಾರ ಬಂದು ಅದನ್ನು ವಿಶೇಷವಾಗಿರ್ತಕ್ಕಂಥ ಕಾಡು ಮನುಷ್ಯ ಒಬ್ಬನು ವಿಶೇಷವಾಗಿ ನೋಡಿ ಅಂಥ ಒಂದು ಸಂದರ್ಭದಲ್ಲಿ ಅದನ್ನು ಮಹಾರಾಜರಿಗೆ ಕೊಟ್ಟು ಅಲ್ಲಿರ್ತಕ್ಕಂಥ ಮಹಾರಾಜರು ಶಿಲ್ಪಿಯ ಮುಖಾಂತರವಾಗಿ ಕೆತ್ತಿ ನೋಡಿದಾಗ ಈ ಜಗನ್ಮೋಹಿನಿಯಾಗಿರ್ತಕ್ಕಂಥ ದುರ್ಗಾ ಕೊಡಚಾದ್ರಿ ಬೆಟ್ಟದಲ್ಲಿ ಪ್ರತಿಷ್ಠಾಪನೆ ಆಗಿರೋ ದೇವರು. ಅಲ್ಲಿ ಪಾರ್ವತಿ ಪರಮೇಶ್ವರ ಉಮಾಮಹೇಶ್ವರ ಇದ್ದಾರೆ, ಗಣೇಶ ಇದ್ದಾನೆ, ಸುಬ್ರಹ್ಮಣ್ಯ ಇದ್ದಾನೆ, ಕಾಳಭೈರವ ನಿರ್ವಾಣ ಸ್ವರೂಪದಲ್ಲಿ ನಾಯಿ ಸ್ವರೂಪವಾಗಿ ವಿಶೇಷ ಪಕ್ಕದಲ್ಲಿ ಈ ಕಡೆ ಪ್ರಾಣಿ ಸಮೇತ, ಆ ಕಡೆ ಹಂದಿ ಸಮೇತ, ಈ ಕಡೆ ಇರ್ತಕ್ಕಂಥ ಬಾವುಲಿ ಸಮೇತ, ಆ ಕಡೆ ಗರುಡ ಸಮೇತ, ಇಷ್ಟೂ ವಿಗ್ರಹಗಳು ಒಂದೇ ಕಾಳಭೈರವನ ವಿಗ್ರಹದಲ್ಲಿರ್ತಕ್ಕಂಥ ಏಕೈಕ ಶಿಲಾಮೂರ್ತಿ ಕೊಡಚಾದ್ರಿ ಬೆಟ್ಟದ ಮೇಲೆ ಇದೆ. ಅದೆಲ್ಲಿ ಕೊಲ್ಲೂರು ಮೂಕಾಂಬಿಕೆ, ನಮ್ಮ ಕರ್ನಾಟಕದ ಕೊಡಚಾದ್ರಿ ಬೆಟ್ಟ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಎಷ್ಟು ಜನ ಬೆಟ್ಟಕ್ಕೆ ಹೋಗ್ತೀರಾ, ಟೂರಿಸ್ಟ್ ಮಾಡ್ತೀರಾ, ಎಷ್ಟು ಜನ ಹೋಗ್ತೀರಾ, ಏನಾದ್ರು ಟ್ರೆಕ್ಕಿಂಗ್ ಮಾಡ್ತೀರಾ, ದಯವಿಟ್ಟು ಪೇಪರು ತಿಂದಿದ್ದು ಪಂದಿದ್ದು ಎಲ್ಲ ಹಾಕಬೇಡಿ, ಶಾಪಗಳಿಗೆ ಒಳಗಾಗ್ತೀರಾ. ತೀರ್ಥದ ಬಾಟ್ಲು ಗೀಟ್ ಪೆಟ್ಲು ನಾನ್ ವೆಜ್ಜು ಗೀನ್ ವೆಜ್ಜು ಬೆಟ್ಟದ ಮೇಲೆ ತೊಗೊಂಡು ಹೋಗಬೇಡಿ. ಅಲ್ಲಿರ್ತಕ್ಕಂಥದ್ದು ಏನಾದರೂ ನೀವು ಬಿಸಾಕಿದ್ರೆ, ಅಮ್ಮನವರು ನಡೆದಾಗೋ ಸಮಯಕ್ಕೆ ಏನಾದರೂ ಅವಳಿಗೆ ಸಿಕ್ತು ಅಂದರೆ ಆ ಶಾಪಕ್ಕೆ ಒಳಗಾಗಿ ಸಂಸಾರಗಳು, ನಿಮ್ಮ ಸಂಸಾರ ನಿಮ್ಮ ವಂಶ ನಿರ್ವಂಶ ಮಾಡಿಬಿಡ್ತಾಳೆ. ಹುಷಾರ್, ಹೇಳಿದ್ದೀನಿ ಈಗಲೇ. ಅದನ್ನು ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಯಾವಾಗಲೂ ನನಗೆ ತಪ್ಪಾಗೋಗಿದೆ, ಯಾವತ್ತೋ ಫೈನಾನ್ಸ್ ಟೈಟ್ ಆಗಿದೆ, ನನ್ನ ಹೆಂಡತಿ ನನ್ನಿಂದ ದೂರ ಹೊರಟೋಗಿದೆ, ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗೋಯ್ತು, ನಮ್ಮ ಅಪ್ಪ ಅಮ್ಮ ಯಾಕೋ ಸತ್ತೋದ್ರು, ದಿಢೀರ್ ದಿಢೀರ್ ಅಂತ ಆಸ್ತಿ ಕಳ್ಕೊಂಬಿಟ್ಟೆ, ಏನಕ್ಕೋ ಭೂಮಿ ಎಲ್ಲ ಹೊಟ್ಟೋಯ್ತು, ಲಾಸ್ ಆಗ್ತಾ ಇದೆ. ಇದೆಲ್ಲ ಯಾಕಾಗೋದು ಗೊತ್ತಾ? ನೀನು ಯಾವಾಗಲೂ ಮಾಡಿರೋ ಫಿಕ್ಸೆಡ್ ಡಿಪಾಸಿಟ್ ಬೋನಸ್ಸು ಅವಾಗ ಕೊಡ್ತಾ ಇರ್ತಾಳೆ. ಅದಕ್ಕೆ ಹೇಳೋದು, ಒಬ್ಬ ಮನುಷ್ಯ ಚಿಕ್ಕವನಾಗಿದ್ದಾಗ ಹೋಗಿ ಬರ್ತಾನೋ, ದೊಡ್ಡವನಾಗಿದ್ದ ಹೋಗಿ ಬರ್ತಾನೋ, ಹೋದ ಕ್ಷೇತ್ರದಲ್ಲಿ ಯಾವತ್ತೂ ಪೂರ್ತಿಯಾಗಿ ಸ್ವಚ್ಛವಾಗಿ ಇಟ್ಕೊಂಡು, ವಿಶೇಷವಾಗಿ ಜಗನ್ಮೋಹಿನಿ ನಮಸ್ಕಾರ ಮಾಡಿಕೊಂಡು, ಕೊಡಚಾದ್ರಿ ನಮಸ್ಕಾರ ಮಾಡ್ಕೊಂಡು ತದನಂತರ ಕೆಳಗೆ ಬನ್ನಿ. ಕೆಳಗಡೆ ಬಂದಾಗ ಜ್ಞಾಪಕ ಇಟ್ಕೊಳ್ಳಿ, ನೀವು ಬರಬೇಕಾದ್ರೂ ಯಾವತ್ತೂ ಕೊಲ್ಲೂರು ಮೂಕಾಂಬಿಕೆಗೆ ಬಂದಾಗ ಸೌಪರ್ಣಿಕಾ ನದಿಯಲ್ಲಿ ಇರ್ತಕ್ಕಂಥ ನೀರು ಮರಿಬೇಡಿ. ಸೌಪರ್ಣಿಕಾ ನದಿ ನೀರು ತಗೋಬೇಕು, ಯಾವತ್ತೂ ನೀರು ಬತ್ತು ಹೋಗಲ್ಲ. ಎಷ್ಟೇ ನೀರು ಮಳೆನೇ ಇಲ್ಲ ಅಂದ್ರೂ ನೀರಿರುತ್ತೆ. ಹಾವುಗಳಂತೂ ಸಿಕ್ಕಾಪಟ್ಟೆ ಹಾವುಗಳು, ನೀವು ಒಳಗಡೆ ಮುಳುಗೆದ್ದಷ್ಟರಲ್ಲಿ ಎಷ್ಟೋ ಹಾವುಗಳು ಓಡಾಡ್ತಿರ್ತವೆ. ನೀರು ಜಾಸ್ತಿ ಬಂದಾಗಂತೂ ಹಾವುಗಳು, ಆ ಹಾವುಗಳು ಹೆಂಗಂದರೆ ಹಸಿರು ಹಾವುಗಳು ಜಾಸ್ತಿ, ಕೊಳಕಮಂಡಗಳು ಜಾಸ್ತಿ, ವಿಷದ ಹಾವುಗಳು ಜಾಸ್ತಿ, ಕಾಳಿಂಗ ಸರ್ಪ ಕಮ್ಮಿ. ಕಾಳಿಂಗ ಸರ್ಪ ಅಲ್ಲಿರೋ ಆಗುಂಬೆಲ್ಲೇ ಇರೋದು ಜಾಸ್ತಿ ಅದು. ಇಲ್ಲಿ ವಿಶೇಷವಾಗಿ ನಾಗರ ಹಾವುಗಳಿಗಿಂತ ಪೂರ್ತಿಯಾಗಿ ಸ್ವರ್ಣನಾಗ ಜಾಸ್ತಿ ಇದೆ. ಸ್ವರ್ಣನಾಗ ಅಂದರೆ ಪ್ರತಿಯೊಂದು ಹಾವುಗೂ ಹೀಗೊಂದು ಲೈನ್ ಸಿಗುತ್ತೆ. ಹೇಗೆ ಈಶ್ವರನಿಗೆ ಅಲ್ಲಿ ಲೈನ್ ಇರುತ್ತೆ, ಈ ಕಡೆ ಭಾಗದಲ್ಲಿ ಮಹಾಕಾಳಿ, ಈ ಕಡೆ ಭಾಗದಲ್ಲಿ ಮಹಾಲಕ್ಷ್ಮಿ, ಮಧ್ಯೇನ ಸರಸ್ವತಿ. ಏನು ಆ ಕಲ್ಲು ವಿಗ್ರಹ ಏನು ಒಳಗಡೆ ಇದೆ ಗರ್ಭಗುಡಿಯಲ್ಲಿ ಕೊಲ್ಲೂರು ಮೂಕಾಂಬಿಕೆಯಲ್ಲಿ, ಅದೇ ರೀತಿಯಲ್ಲಿರ್ತಕ್ಕಂಥ ಶಕ್ತಿ ಆ ಹಾವುಗಳಿಗಿರುತ್ತೆ. ಆ ಹಾವುಗಳನ್ನು ಏನಾದರೂ ಕಂಡ್ರಿ ಅಂದರೆ ಎಷ್ಟು ವರ್ಷದ ಜನ್ಮದ ಫಲ ಗೊತ್ತಾ ನಿಮಗೆ? ಅದು ಸಿಗೋದೇ ಕಷ್ಟ. ಅದಕ್ಕೆ ಅಂಥ ಜಾಗದಲ್ಲಿ ಯಾರ್ಯಾರು ಕಾನ್ಸ್ಟಿಪೇಷನ್ ಇದೆ, ಯಾರು ಗಂಡ ಹೆಂಡತಿ ಬೇರೆ ಆಗಿದ್ದಾರೆ, ಯಾರು ತಂದೆ ತಾಯಿಯಿಂದ ದೂರ ಆಗಿದ್ದಾರೆ, ಯಾರಿಗೆ ದುಡ್ಡು ಸೇರ್ತಾ ಇಲ್ಲ, ಯಾರಿಗೆ ಬಿಸ್ನೆಸ್ ಹಾನಿ ಆಗ್ಬಿಟ್ಟಿದೆ, ಯಾರಿಗೆ ಯಂತ್ರಕಾರಕನಾಗಿ ಮಾಟ ಮಂತ್ರ ಯಾರೋ ಮಾಡಿಸಿದ್ದಾರೆ, ಅದು ಸರಿ ಹೋಗಬೇಕು. ನಿನಗೆ ಅಕಸ್ಮಾತ್ ಯಾವ ಕಾಲಕ್ಕೂ ಮಂದಾಗೋಗಿದ್ದಾನೆ ನೋಡಿ, ಅವ್ನ ತಲೆ ಎಣ್ಣೆ ಹಚ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ನನ್ನ ಮಗನಿಗೆ ಏನೋ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ, ಮಂದವಾಗಿ ಪೆದ್ದು ಪೆದ್ದಾಗಿ ಆಡ್ತಾ ಇದ್ದಾನೆ, ಏನೋ ಕೆಲಸಕ್ಕೇ ಹೋಗಲ್ವಂತೆ, ಮನೇಲಿ ಕುಡ್ಕೊಂಡು ಕೂತಿದ್ದಾನೆ. ಇಂಥ ದಡ್ಶಿಗಾಮಣಿಗಳನ್ನ ಸರಿಪಡಿಸೋದು ಕ್ಷೇತ್ರವಾಗಿರ್ತಕ್ಕಂಥದ್ದು ಕೊಲ್ಲೂರು ಮೂಕಾಂಬಿಕೆ. ಭಾಳ ವಿಶೇಷ. ಈ ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರದ ಆ ನೀರು ಮಹಿಮೆ ಇದೆಯಲ್ಲ, ಕ್ಷೇತ್ರ ದೇವಸ್ಥಾನದಲ್ಲಿಲ್ಲ, ನೀರಲ್ಲಿದೆ. ಅದಕ್ಕೆ ನೀರನ್ನ ಹೋದಾಗ ಒಂದು ಐದು ಲೀಟ್ರ್ ಕ್ಯಾನಲ್ಲಿ ನೀರು ತೊಗೊಂಬನ್ನಿ, ಅದು ಚೆನ್ನಾಗಿ ಫಿಲ್ಟ್ರ್ ಮಾಡಿ ಮನೇಲಿ ಇಟ್ಕೊಳ್ಳಿ. ಪ್ರತಿದಿನ ಯಾರು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಹುಡುಗ ಹುಡುಗಿ ಇರ್ತಾರೆ, ದೊಡ್ಡವರಾದ ಮೇಲೆ ಹುಚ್ಚ ಹೋಯ್ತಾನೆ ಇರ್ತಾರೆ ಹಾಸಿಗೆಯಲ್ಲಿ. ಏನು ಹೇಳಿ, ತುಂಬ ದೊಡ್ಡವರಾದ್ಮೇಲೂ ಹದಿನಾರು ವಯಸ್ಸು, ಹದಿನೆಂಟು ವಯಸ್ಸು, ಇಪ್ಪತ್ತು ವಯಸ್ಸು, ಅಯ್ಯೋ ಕೆಲವರು ಮದುವೆ ಆದಮೇಲೆ ಹೋಗ್ತಾ ಇರ್ತಾರೆ, ಹೆಂಡ್ತಿರು ತೇಲ್ತಾ ಇರ್ತಾರೆ, ಗಂಡಂದ್ರೆ ತೇಲ್ತಾ ಇರ್ತಾರೆ. ಅಂದರೆ ಏನು ಇಷ್ಟು ವಯಸ್ಸಾದ್ಮೇಲೆ ಹುಚ್ಚ ಹೋಯ್ತಾ ಅಂದರೆ ಅವ್ರಿಗೆ ಏನಾಗಿರುತ್ತೆ, ಲಾರ್ಜ್ ಇಂಟೆಸ್ಟೈನ್ ಸ್ಮಾಲ್ ಇಂಟೆಸ್ಟೈನಲ್ಲಿ ಕುಜ ಕೆಟ್ಟು ಹೋಗಿರ್ತಾನೆ, ಕುಜದೋಷ. ಅದಕ್ಕೆ ಅವ್ರು ಹೇಳೋದು ಹೆಣ್ಮಕ್ಳು ಈಚೆ ಆಗಿಬಿಟ್ಟಾಗ ಅವರಿಗೆ ಫರ್ಟಿಲಿಟಿ ಪ್ರಾಬ್ಲಮ್, ಗರ್ಭಕೋಶದ ತೊಂದರೆ, ಈಚೆ ಆದಾಗ ತೊಂದರೆ, ರಕ್ತದ ಸ್ರಾವ, ನೋವುಗಳು ಹೊಟ್ಟೆಗೆ, ಇದೆಲ್ಲ ಇರುತ್ತಲ್ಲ. ಇಂಥ ಪ್ರಾಬ್ಲಮ್ಗಳೇ ಜಗನ್ಮೋಹಿನಿ ಒಬ್ಬಳೇ ಕಾಪಾಡೋದು ಮಹಾಕ್ಷೇತ್ರ. ಅದಕ್ಕೆ ನೀವೇನು ಮಾಡಬೇಕು, ಮಂಗಳವಾರ ಉಪವಾಸ ಇರಬೇಕು, ಸೋಮವಾರ ಹೊಟ್ಟೋಗ್ಬೇಕು, ಮಂಗಳವಾರ ಉಪವಾಸ ಇರಬೇಕು. ಇಲ್ಲ ಪೂರ್ತಿಯಾಗಿ ಬುಧವಾರ ಉಪವಾಸ ಇರಬೇಕು, ಮಂಗಳವಾರ ಹೊಟ್ಟೋಗಿರ್ಬೇಕು. ಈ ಕ್ಷೇತ್ರಕ್ಕೆ ಹೋದಾಗ ಸಂಪೂರ್ಣವಾಗಿ ಪ್ರಾರ್ಥನೆ ಮಾಡಿ ಆ ನೀರಲ್ಲಿ ಮುಳುಗಿ ಇಲ್ಲಿವರೆಗೂ ಕೂತ್ಕೊಂಡು ನೀರೊಳಗೆ ಮುಳುಗಬೇಕು. ಮೂರು ಅವರ್ ಉಪವಾಸನೇ ಇರಬೇಕು. ನೀವು ಊಟ ಗೀಟ ಏನೂ ತಿನ್ನೋಂಗಿಲ್ಲ, ಹಣ್ಣು ಹಂಪ್ಲ ತಿನ್ನಂಗಿಲ್ಲ. ನೀರಲ್ಲಿ ಹಿಂಗೆ ಮುಳುಗಿದಾಗ ಒಳಗೆ ಮುಳುಗಿ ಎದ್ದೇಳಬೇಕು. ಆ ಮುಳುಗಿ ಎದ್ದೇಳೋದು ಜ್ಞಾಪಕ ಇಟ್ಕೊಳ್ಳಿ, ಅರ್ಧ ಅವರ್ ನೀರಲ್ಲಿ ಇರಬೇಕು. ನಂಬರ್ ಒನ್, ಮೇಲ್ಗಡೆ ಹತ್ತು ನಿಮಿಷ ಬರಬೇಕು, ತಿರುಗಿ ಅರ್ಧ ಅವರ್ ನೀರಿರಬೇಕು. ಮೇಲೆ ಹತ್ತು ನಿಮಿಷ ಬರಬೇಕು, ಅರ್ಧ ಅವರ್ ನೀರಿರಬೇಕು. ಮೇಲೆ ಹತ್ತು ನಿಮಿಷ ಮೇಲೆ ಬರಬೇಕು, ಅರ್ಧ ಅವರ್ ನೀರಿರಬೇಕು. ಆ ಥರ ಮೂರು ಸಲ ನೀರಲ್ಲಿ ಮುಳುಗಿದ್ದಾಗ ಹೊರಗಡೆ ಬಂದರೆ ಒನ್ ಆ್ಯಂಡ್ ಹಾಫ್ ಅವರ್. ಈ ಥರ ಬೆಳಗ್ಗೆ ಆ ಮೂರು ಒನ್ ಆ್ಯಂಡ್ ಹಾಫ್ ಅವರ್ ಆದ ತಕ್ಷಣ ದೇವಸ್ಥಾನ ದರ್ಶನ ಮಾಡಿ ಒದ್ದೆ ಬಟ್ಟೆಯಲ್ಲಿ ನಮಸ್ಕಾರ ಮಾಡಿಕೊಂಡು ತಿರುಗಿ ಬಂದು ತಿರುಗಿ ನೀರಲ್ಲಿ ಕೂತ್ಕೋಬೇಕು. ಹೀಗೆ ಮೂರು ಹೊತ್ತು ಮಾಡಿದಾಗ ಬೆಳಗ್ಗೆ ಪ್ರಾತಃ ಕಾಲೇ ಬ್ರಹ್ಮಸ್ವರೂಪ, ಮಾಧ್ಯಾಹ್ನಿಕ ಮಹೇಶ್ವರ, ಸಾಯಂ ಸಂಧ್ಯಾಕಾಲೇ ಸ್ವಯಂ ವಿಷ್ಣು ದಿವಾಕರ ಅಂತ ಮೂರು ಸಲ ಮಾಡಿದಾಗ ಎಷ್ಟಾಯಿತು? ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. One and half, one and half, one and half. So ಮೂರು ಸಲ ಮಾಡಿದಾಗ ಒಂಬತ್ತು ನವಗ್ರಹಗಳ ಅರ್ಧ ದೇವಸ್ಥಾನ ಆದರೆ ಪರಿಪೂರ್ಣ ರಕ್ಷೆ ಆಗುತ್ತೆ. ಇಲ್ಲಿ ಕೊಲ್ಲೂರು ಮೂಕಾಂಬಿಕೆಯ ಪ್ರಯೋಗದಲ್ಲಿ ಯಾರು ನಮಸ್ಕಾರ ಮಾಡ್ಕೊತಾರೋ ಅವರಿಗೆ ಕಾನ್ಸ್ಟಿಪೇಷನ್ ಹೋಗುತ್ತೆ, ದೇಹದಲ್ಲಿ ನರನಾಡಿಗಳು ಸರಿ ಹೋಗುತ್ತೆ, ಯಾವ ಕಾಲದ ಹೆಣ್ಣು ಮಕ್ಕಳಿಗಿರ್ತಕ್ಕಂಥ ಇಂಥ ಪ್ರಾಬ್ಲಮ್ಗಳಿದ್ರು ಪರಿವರ್ತನೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ಕೊಲ್ಲೂರು ಮೂಕಾಂಬಿಕೆ. ಅದಕ್ಕೆ ಇವತ್ತು ನಿಮಗೋಸ್ಕರ ಒಂದು ರಹಸ್ಯ ಹೇಳ್ತೀನಿ ಕೇಳಿ. ಕೊಲ್ಲೂರು ಮೂಕಾಂಬಿಕೆಯಿಂದ ಶಕ್ತಿ ಇವತ್ತು ಕಮಲಶಿಲೆಗೆ ಹೊಟ್ಟೋಗಿದೆ. ಕಮಲಶಿಲೆ ಎಲ್ಲಿದೆ? ವಿಶೇಷವಾಗಿರ್ತಕ್ಕಂಥ ಅಲ್ಲಿಂದ ಪಕ್ಕದಲ್ಲೇ ಹೊಟ್ಟೋಗ್ತಾ ಇರ್ತಕ್ಕಂಥ ಕುಂದಾಪುರ ರೋಡಲ್ಲಿ ಹೋಗ್ತಾ ಇದ್ದರೆ ಕಮಲಶಿಲೆಗೆ ಅಮ್ಮನವರು ಟ್ರಾನ್ಸ್ಫರ್ ಆಗೋಗಿದ್ದಾಳೆ. ಇದೇ ದರ್ಶನ ಅಲ್ಲಿ ಮಾಡಿ. ಅದಕ್ಕೆ ಅವಳು ಗಂಗೆ ಇವತ್ತೂ ನೀರಲ್ಲಿ ಪ್ರತಿ ವರ್ಷ ಐದು ದಿನ ಕಾಲ ಏಕ ದ್ವಯ ತ್ರಯ ಪ್ರಯ ಪರಿಚಿತ ಆ ಪಂಚಮದಲ್ಲಿ ಅಗ್ನಿ ವಾಯು ಜಲ ಭೂಮಿ ಆಕಾಶದಲ್ಲಿ ಇವಳನ್ನ ಮುಳುಗಿಸಿ ಆ ನೀರನ್ನು ತೊಳೆದು ಪರಮೇಶ್ವರನ ಪ್ರಾರ್ಥನೆ ಮಾಡಿ ನೀರಲ್ಲೇ ನಡ್ಕೊಂಡು ಹೋಗಿ ಕಮಲಶಿಲೆಯನ್ನು ನಡ್ಕೊಂಬಿಡೋದು. ಅದಕ್ಕೆ ಕಮಲಶಿಲೆ, ಕಮಲವಾಗಿರ್ತಕ್ಕಂಥಳು ಇಂಥ ವಿಶೇಷವಾಗಿ ಕಮಲನೇನಿ, ಕಮಲಾಕ್ಷಿ, ಕಮಲವಲ್ಲಭಿ, ಕಮಲ ಸೌಂದರ್ಯ ಪ್ರಿಯ ಅಂತ ಹೇಳಿ ಕೊಲ್ಲೂರು ಮೂಕಾಂಬಿಕೆ ಸಾನ್ನಿಧ್ಯ. ಇಲ್ಲಿರೋ ಫೋನು ಚಿಪ್ಪು ಕಮಲಶಿಲೆಗೆ ಹೊಟ್ಟೋಗಿದೆ. ಅದಕ್ಕೆ ಕಮಲಶಿಲೆಗೆ ಇವತ್ತು ರಾಜಗೋಪುರ ಎಲ್ಲ ಶೃಂಗೇರಿ ಜಗದ್ಗುರುಗಳು ವಿಶೇಷವಾಗಿರ್ತಕ್ಕಂಥ ಪ್ರತಿಷ್ಠಾಪನೆ ಮಾಡಿ ರಾಜಗೋಪುರ ಕುಂಭಾಭಿಷೇಕ ಆಗಿರೋದು. ಸೊ ನೀವೆಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ಇಂಥ ಒಂದು ಮಹಿಮೆಗಳು ಸಾಕಷ್ಟು ಇವೆ. ಸಣ್ಣ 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 ವಿಚಾರಗಳು, ಕೋಪದ ವಿಚಾರಗಳು ಇರುತ್ತೆ. ಕರ್ನಾಟಕವನ್ನು ಮಾರಬೇಡಿ, ನೋಡ್ಕೋಬೇಕು ಅನ್ನೋದಿರುತ್ತೆ. ಇದಕ್ಕೆಲ್ಲ ಗಮನ ಹರಿಸ್ತಕ್ಕಂಥ ಅವಕಾಶಕ್ಕೋಸ್ಕರ ಈ ಒಂದು ತತ್ವದಲ್ಲಿ ನಿಮಗೆ ಕೊಲ್ಲೂರು ಮೂಕಾಂಬಿಕೆ ಕೊಡಚಾದ್ರಿ ಮುಖ್ಯ. ವಿಶೇಷವಾಗಿರ್ತಕ್ಕಂಥ ನದಿ ತಾಮ್ರವರ್ಣಿ ಬಹಳ ಮುಖ್ಯ, ಅದೇ ಸೌಪರ್ಣಿಕಾ ನದಿ. ಸೊ ಇಂಥ ಒಂದು ನದಿಯ ಪರಿಪೂರ್ಣವಾಗಿರ್ತಕ್ಕಂಥ ಜಗನ್ಮಾತೆಯ ಕೃಪಾಶೀರ್ವಾದ ನೀವೆಲ್ಲರೂ ಪಡೆಯೋಕ್ಕೋಸ್ಕರ ಈ ಒಂದು ಮಹಾಕ್ಷೇತ್ರ ಮಹಿಮೆನ ಕೊಲ್ಲೂರು ಮೂಕಾಂಬಿಕೆಯ ಸಣ್ಣ ವಿಚಾರವನ್ನು ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ.
ಇದು Asianet news network ಪ್ರಸ್ತುತಿ.